ಇಂದು ಆಗಸ್ಟ್ ಹನ್ನೆರಡನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ಉತ್ತಮ ಬರಹ. ಶಿರೋನಾಮೆ The Directives Worth Nothing. <coughs> The Directives Worth Nothing. Ten directives, sorry. The rush and bustle of modern life has resulted in a marked decline in the practice of meditation. Each one of us should take time out and give serious thought to our relationship with others and how to cultivate the same by meditating on these ten basic principles of good living. Oh, oh. <laughs> One, you cannot bring about prosperity by discouraging thrift. Two, you cannot strengthen the weak by weakening the strong. Three, you cannot help small men by tearing down the big one. <laughs> Fourth, you cannot help the poor by destroying the rich. Fifth, you cannot lift the wage earner by pulling down the wage payer. Oh. Six, you cannot keep out of trouble by spending more than your income. Seventh, you cannot further the brotherhood of man by inciting class hatred. Eighth, you cannot establish sound security on borrowed money. Ninth, you cannot build character and courage by taking away a man's initiative and independence. Last one, the tenth, you cannot help men permanently by doing for them what they could and should do themselves. ಓಹೋ.
ಎಂಥ ಅದ್ಭುತವಾದಂಥ ನಿದರ್ಶನಗಳು, ನಿರ್ದೇಶನಗಳು, ಸಾರಿ ನಿರ್ದೇಶನಗಳು, ಯಾವುದೇ ಬೆಲೆಯಿಲ್ಲದ ನಿರ್ದೇಶನಗಳಿಲ್ಲಿವೆ. ಏನಪ್ಪ ಇದಂದರೆ, ಇವತ್ತಿನ ಆಧುನಿಕ ಜೀವನ ಒಂದು ಧಾವಂತದ ಜೀವನ, ಗದ್ದಲು ಗೊಂದಲಗಳ ಜೀವನದಲ್ಲಿ ನಾವು ಧ್ಯಾನ ಮಾಡುವುದರತ್ತ ಚಿಂತನೆಯತ್ತ ಲಕ್ಷ್ಯ ಹಾಕುವುದೇ ಇಲ್ಲ. ಅದು ಬಹಳ ಕುಂಠಿತ ಆಗ್ಯದ. ನಾವು ಪ್ರತಿಯೊಬ್ಬರೂ ಸಮಯ ನೀಡಬೇಕು. ನಮ್ಮ ಸಂಬಂಧವನ್ನು ಕುರಿತು ಇತರರೊಡನೆ ಹೆಂಗೆ ನಾವು ಬೆಳೆಸೋಬೇಕು, ಒಳ್ಳೆಯತನದಿಂದ ಹೆಂಗೆ ಬದುಕಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು. ಅದರಂತೆ ಆಚರಣೆಯೂ ಆಗಬೇಕು. ಇದಕ್ಕಾಗಿ ಇಲ್ಲೇ ಶ್ರೀ ಮಾರುಸ್ ಅವರು ಹತ್ತು ಒಳ್ಳೆಯ ಜೀವನದ ಹತ್ತು ಮೂಲ ಸ್ವರೂಪದ ತತ್ವಗಳನ್ನು ಬರೆದು ಇರಿಸಿದ್ದಾರೆ. ಇವುಗಳನ್ನು ನೀವು ಓದಿ ಮನನ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಹತ್ತು ತತ್ವಗಳು. ಒಂದನೇದ್ದು ಮಿತವ್ಯತೆ. ಮಿತವ್ಯತೆಯನ್ನು ಪ್ರೋತ್ಸಾಹಿಸದೆ ಸಮೃದ್ಧಿ ತರುವುದು ನಿಮಗೆ ಅಸಾಧ್ಯ. ಎಷ್ಟು ಚೆನ್ನಾಗಿದೆಯಲ್ಲ. ಎರಡು, ಶಕ್ತಿವಂತರನ್ನು ದುರ್ಬಲರನ್ನಾಗಿಸುವುದರಿಂದ ದುರ್ಬಲರನ್ನು ಶಕ್ತಿಯುತರನ್ನಾಗಿ ಮಾಡುವುದು ನಿಮಗೆ ಸಾಧ್ಯವಿಲ್ಲ. ಅವರವರು ಅಲ್ಲೇ ಇರಲಿ. ಹ್ಞೂ ಇನ್ನು ಮೂರನೇದ್ದು, ದೊಡ್ಡವರು ಎನಿಸಿಕೊಂಡ ಮಹನೀಯರನ್ನು ಸಾಹಿತ್ಯ, ಕಲೆ, ವಿಜ್ಞಾನ, ನಾಟಕ, ಕೃಷಿ, ಅವರವರ ಉದ್ಯೋಗಗಳಲ್ಲಿ ಯಾರು ದೊಡ್ಡವರಾಗ್ಯಾರೋ ಅವರನ್ನು ಕೆಳಗೆ ಹಾಕಿ ತುಳಿಯುವುದರಿಂದ ನಾವು ಸಣ್ಣವರಿಗೆ ಸಹಾಯ ಮಾಡುತ್ತೇವೆಂಬುದು ಆಗಲಾರದು, ಅದು ಅಸಾಧ್ಯ. ಇನ್ನು ನಾಲ್ಕನೇದು, ಶ್ರೀಮಂತರನ್ನು ನಿರ್ನಾಮ ಮಾಡುವುದರಿಂದ ಬಡವರಿಗೆ ಸಹಾಯ ಆಗ್ತದ ಎಂಬುದು ಸಹ ಅಸಾಧ್ಯ. ಇನ್ನು ಐದನೇದು, ಆಳುಗಳನ್ನು ಇರಿಸಿಕೊಂಡು ಅವರಿಗೆ ಕೂಲಿ ಹಣವನ್ನು ನೀಡಿ ಕೆಲಸ ಮಾಡು ಮಾಡಿಸುತ್ತಿರುವುದನ್ನು ಕೆಳಗೆ ತಳ್ಳಬೇಕು ಅಂತ ಹೇಳಿದರೆ ಆ ಕೂಲಿಗಳು ಉದ್ಧಾರ ಆಗ್ತಾರ ಅಂತ ತಿಳ್ಕೊಳ್ಳೋದು ಅದು ಸಹ ಅಸಾಧ್ಯ, ಅದು ಸಹ ಅಸಾಧ್ಯ. ಆಮೇಲೆ ನಿಮ್ಮ ಆದಾಯಕ್ಕಿಂತ ನೀವು ಹೆಚ್ಚು ಖರ್ಚು ಮಾಡಿದರೆ ನೀವು ತೊಂದರೆಗೆ ಈಡಾಗುವುದು ತಪ್ಪದೇ ಇರದು. ಏಳನೇದ್ದು, ವರ್ಗ ಕಲಹಗಳು. ಮೇಲು ಕೀಳು, ಜಾತಿ, ನಾ ಹೆಚ್ಚು ನೀ ಹೆಚ್ಚು, ಅವ ಕಡಿಮೆ ಈ ಕಡಿಮೆ, ಇವನ್ನ ಪ್ರಚೋದನೆ ಮಾಡುವುದರಿಂದ ಉಪ್ ಭ್ರಾತೃತ್ವವನ್ನು ಭ್ರಾತೃತ್ವವನ್ನು ಪ್ರೋತ್ಸಾಹಿಸುವುದು ಸಾಧ್ಯವಿಲ್ಲ. ಅಂದರೆ ಅದನ್ನು ನಾವು ಪ್ರಚೋದಿಸಕೂಡದು. ಎಂಟು, ಸಾಲದ ಹಣದಿಂದ ನೀವು ಒಂದು ಆರೋಗ್ಯಕರವಾದ ಸುರಕ್ಷತೆಯನ್ನು ಸ್ಥಾಪಿಸಿಕೊಳ್ಳಬೇಕು, ಅದು ಅಸಾಧ್ಯ. ಸಾಲದ ಹಣದಿಂದ ನೀವು ಸುರಕ್ಷತೆಯನ್ನು ಪಡೆಯುವುದು ಅಸಾಧ್ಯ. ಒಂಬತ್ತನೇನು, ಮನುಷ್ಯನಲ್ಲಿ ಕರ್ತೃತ್ವ ಶಕ್ತಿ ಇರುತ್ತೆ, ಒಂದು ಸ್ವಾತಂತ್ರ್ಯ ಇರುತ್ತೆ. ಇವುಗಳೆಲ್ಲವನ್ನು ಹರಣ ಮಾಡುವುದರಿಂದ ನೀವು ಅವನ ಚಾರಿತ್ರ್ಯವನ್ನು, ಧೈರ್ಯವನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ಅವನ ಆ ಶಕ್ತಿಯನ್ನು ಪ್ರೋತ್ಸಾಹಿಸಬೇಕು, ಅವನಿಗೆ ಸ್ವಾತಂತ್ರ್ಯವನ್ನು ನೀಡಬೇಕು. ಕೊನೆಯದಾಗಿ ಹತ್ತನೇದು, ತಮಗೆ ತಾವೇ ಮಾಡಿಕೊಳ್ಳುವ ಸಾಧ್ಯತೆ ಇರುವಾಗ ಕೆಲಸ ಕಾರ್ಯಗಳನ್ನು ತಮಗೆ ತಾವೇ ಮಾಡಿಕೊಳ್ಳುವ ಸಾಧ್ಯತೆ ಇರುವಾಗ, ಅಲ್ಲದೆ ತಾವೇ ಮಾಡಿಕೊಳ್ಳಲು ಶಕ್ತರಾಗಿದ್ದಾಗ ನೀವು ಅಂಥವರಿಗಾಗಿಯೇ ಬದುಕುವ, ಅವ್ರು ನಾನು ನಿನ್ಗೆ ಹೆಲ್ಪ್ ಮಾಡ್ತೇನೆ ಅಂತ ಹೋಗಬಾರ್ದು, ಅದು ತಪ್ಪು ಅಂತ ಹೇಳ್ತಾರೆ. ಅಸಾಧ್ಯ, ಅದು ಮಾಡಬಾರದು. ಅವರಿಗೆ ಅವರನ್ನೇ ಬಿಡಬೇಕು. ಯಾಕಂದ್ರೆ ಅವರಲ್ಲಿ ಆ ಸಾಮರ್ಥ್ಯವಿರುತ್ತದೆಯಲ್ಲ, ಅವರಿಗೆ ಅವರನ್ನು ಅವರಿಗೆ ಬಿಡಬೇಕು. ಇಂತಹ ಅಪರೂಪವಾದ ಒಂದು ಸುಳುಹುಗಳನ್ನು, ಒಂದು ಸೂಚನೆಗಳನ್ನು ನೀಡಿದಂಥ ಮಾರುಸರ್ಗ ಚಿಂತನಾಪರ ಸೂಚನೆಗಳಿವೆ ಅಂತೂ ಇವು ಬಹಳ ಉತ್ತಮವಾಗಿವೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.